ಭಗವದ್ಗೀತೆ ಅಧ್ಯಾಯ 1, ಅರ್ಜುನನ ವಿಷಾದ ಯೋಗ, ಶ್ಲೋಕ 25. ಶ್ಲೋಕ: ಭೀಷ್ಮದ್ರೋಣ ಪ್ರಮುಖತಃ ಸರ್ವೇಷಾಂ ಚ ಮಹೀಕ್ಷಿತಾಂ ಉವಾಚ ಪಾರ್ಥ ಪಶ್ಯೈತಾನ್ ಸಮವೇತಾನ್ ಕುರೂನಿತಿ. ಅರ್ಥ: ಭೀಷ್ಮ ಮತ್ತು ದ್ರೋಣರನ್ನು ಮುಂಚೂಣಿಯಲ್ಲಿರಿಸಿ, ಎಲ್ಲ ರಾಜರುಗಳ ನಡುವೆ ಅರ್ಜುನನ ರಥವನ್ನು ನಿಲ್ಲಿಸಿ ಕೃಷ್ಣನು ಪಾರ್ಥ ಅರ್ಜುನನಿಗೆ ಹೇಳಿದರು, ಈ ಯೋಧರನ್ನು, ಕುರುವಂಶದವರನ್ನು ನೋಡು. ವಿವರಣೆ: ಕೃಷ್ಣನು ಅರ್ಜುನನಿಗೆ ಯುದ್ಧದ ನೈಜ ದೃಶ್ಯವನ್ನು ಒದಗಿಸುತ್ತಾನೆ. ಇದು ಕೇವಲ ಶತ್ರುಗಳ ವಿರುದ್ಧದ ಹೋರಾಟವಲ್ಲ. ಯುದ್ಧಭೂಮಿಯಲ್ಲಿ ಭೀಷ್ಮ, ದ್ರೋಣರು ಮುಂಚೂಣಿಯಲ್ಲಿದ್ದಾರೆ. ಇವರು ಅರ್ಜುನನ ಪ್ರೀತಿಪಾತ್ರ ಗುರುಗಳು ಮತ್ತು ಹಿರಿಯರು. ಕುರುಕ್ಷೇತ್ರದಲ್ಲಿ ಯುದ್ಧ ಕೇವಲ ರಾಜ್ಯಕ್ಕಾಗಿ ಅಲ್ಲ, ಕುಟುಂಬ, ಸಂಬಂಧಗಳು, ಧರ್ಮ ಮತ್ತು ಕರ್ತವ್ಯಗಳ ನಡುವಿನ ಸಂಘರ್ಷ. ಇದುವರೆಗೆ ಅರ್ಜುನನು ಯುದ್ಧವನ್ನು ಒಂದು ಸಾಮಾನ್ಯ ಕರ್ಮವಾಗಿ ನೋಡುತ್ತಿದ್ದನು. ಆದರೆ ಈಗ ಗುರುಗಳು, ಹಿರಿಯರು, ಸಂಬಂಧಿಗಳು ಎದುರಲ್ಲಿರುವುದು ಕಂಡಾಗ ಅವನ ಮನಸ್ಸು ತೊಳಲುತ್ತದೆ. ಕೃಷ್ಣನು ಅರ್ಜುನನಿಗೆ ಯುದ್ಧದ ನೈಜ ಪರಿಧಿ ಮತ್ತು ಅದರ ಪಾರಿವಾರಿಕ ಭಾವನಾತ್ಮಕ ಬದಿಯನ್ನು ತೋರಿಸುತ್ತಾನೆ. ಜೀವನ ಪಾಠ: ನಾವು ಮಾಡುವ ಪ್ರತಿಯೊಂದು ಕಾರ್ಯಕ್ಕೆ ಅದರ ಆಳವಾದ ಪರಿಣಾಮಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಒಂದು ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಅದರ ನೈಜ ಸತ್ಯವನ್ನು ನೋಡುವ ಧೈರ್ಯ ಇರಲಿ. ನಾವು ಯಾವ ಸಂಬಂಧಗಳೊಂದಿಗೆ, ಯಾವ ಸನ್ನಿವೇಶದಲ್ಲಿ ಹೋರಾಡುತ್ತಿದ್ದೇವೆ ಎಂಬುದರ ಅರಿವು ಇರಲಿ. ಸಂದೇಶ: ನೀವು ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದೀರೋ ಅದಕ್ಕೆ ಸಂಬಂಧಿಸಿದ ನೈಜ ಚಿತ್ರವನ್ನು ನೋಡಿ. ಅದು ಕೇವಲ ಭಾವೋದ್ರೇಕವಲ್ಲ, ವಾಸ್ತವವೂ ಆಗಿರಲಿ.